Hi friends, welcome back to my channel JB Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಬಂದುಬಿಟ್ಟು ಶನಿವಾರದ ವ್ಲಾಗು, ಲಾಸ್ಟ್ ವೀಕು ಶನಿವಾರ ನಾವು ಮಧ್ಯಾಹ್ನ ಟ್ರೈನ್ ಇತ್ತು 3 ಗಂಟೆದು, ಊರಿಗೆ ಹೊರಟಿದ್ದೀವಿ. ನಾವಿಬ್ಬರು ಈ ಕಡೆಯಿಂದ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ. ಅಲ್ಲಿ ಆಫೀಸಿಂದ ನಮ್ಮ ಹಸ್ಬೆಂಡು ಅಲ್ಲೇ ಬಂದುಬಿಡ್ತಾರೆ, ಯಾಕಂದರೆ ಅವ್ರಿಗೆ ಇವತ್ತು ಕೆಲಸ ಇತ್ತು. ಹಾಗಾಗಿ ಅವರು ಆಫೀಸ್ ಮುಗಿಸ್ಕೊಂಡು ನಾನು ಹಂಗೆ ಜಾಯಿನ್ ಆಗ್ತೀನಿ ಬಂದು ರೈಲ್ವೆ ಸ್ಟೇಷನ್ಗೆ ಅಂತ ಹೇಳಿದರು. ನಾವು ಕೂಡ ಹೊರಟ್ವಿ, ಆಟೋ ಬುಕ್ ಮಾಡಿದರು. ಹೋಗ್ತಾ ಏನೋ ಇಷ್ಟೊಂದು ಟ್ರಾಫಿಕ್ ಇಲ್ಲ ಇಲ್ಲಿ ನಮ್ಮ ಮನೆ ಹತ್ರ ರೋಡಲ್ಲಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಅಲ್ಲಿ ತುಂಬ ಟ್ರಾಫಿಕ್ ಇತ್ತು ಮೇಯ್ನ್ ರೋಡಲ್ಲಿ. ಮತ್ತು ನೋಡಿ, ಇದು KR ಪುರಮಲ್ಲಿ ಬ್ರಿಡ್ಜ್ ಕಟ್ಟಿದಾರಲ್ವ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ನೋಡೋದಕ್ಕೂ ತುಂಬ ಒಂಥರ ಪ್ಯಾರಿಸ್ ಥರ ಕಾಣಿಸುತ್ತೆ, ಆ ಥರ ಫೀಲ್ ಆಗುತ್ತೆ. ತಾಪ್ಸಿ ಹಾಯ್ ಹೇಳು. ತಾಪ್ಸಿ ಹಾಯ್. ಇಲ್ಲಿ ಇಲ್ಲಿ ಫೋನು. ಹಾಯ್. ಇವರೆಲ್ಲಿಂದ ಪ್ರತ್ಯಕ್ಷ ಆದರು ಅಂತ ಗೊತ್ತಾ? ಇವರೆಲ್ಲಿಂದ ಪ್ರತ್ಯಕ್ಷ ಆದರು ಪುಟ್ಟು? ರೈಲ್ವೆ ಸ್ಟೇಷನಿಗೆ ಬಂದಮೇಲೆ ನಾವು ಪ್ಲಾಟ್ಫಾರಮ್ಗೆ ಆ ಕಡೆ ರೋಡ್ ಕ್ರಾಸ್ ಮಾಡಿ ಹೋದ್ವಿ. ಹೋಗಾದ್ಮೇಲೆ ಪಾಪು ಕೂಡ ತುಂಬ ಹಠ ಮಾಡ್ತಾಳೆ ಫ್ರೆಂಡ್ಸ್, ಓಡಾಡಬೇಕು ಅಂತ. ಅಲ್ಲಿ ರೈಲ್ವೆ ಟ್ರ್ಯಾಕ್ ಬೇರೆ ತುಂಬ ಭಯ ಆಗುತ್ತೆ. ಆದ್ರೂ ಸುಮ್ಮನೆ ಇರೋದೇ ಇಲ್ಲ. ಎಷ್ಟು ಕಂಟ್ರೋಲ್ ಮಾಡಿ ಎತ್ಕೊಂಡ್ರೂ ಇರಲ್ಲ, ಅಷ್ಟು ಕೆಳಗಡೆ ಹೋಗ್ತಾನೇ ಇರ್ತಾಳೆ. ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾಯಿದ್ದಾಳೆ ನೋಡಿ. ಅವಳಿಗೇನೋ ತುಂಬ ಜಾಲಿಯಾಗಿದೆ ಅಲ್ಲಿ, ತುಂಬ ಖುಷಿಯಿಂದ ವಾಕ್ ಮಾಡ್ತಾಯಿದ್ದಾಳೆ. ನಡೆಯೋದಂದ್ರೆ ಅಷ್ಟೊಂದು ಇಷ್ಟ ಅವಳಿಗೆ, ಅಂದರೆ ತಪ್ಪು ತಪ್ಪು ಅಂತ ಬೀಳ್ತಾ ಇರ್ತಾಳೆ ಮನೆಯಲ್ಲಿ. ಈ ಥರ ನಾವು ವಾಕ್ ಮಾಡಿ ಸ್ವಲ್ಪ ರೂಢಿ ಮಾಡಿಸಿದ್ರೆ ವಾಕ್ ಮಾಡ್ತಾಳಲ್ವ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಕೂಡ ಊರಿಗೆ ಬಂದ್ವಿ. ಊರಿಗೆ ಬಂದು ಇದು ಸಂಡೇ ಮಾರ್ನಿಂಗ್ ವ್ಲಾಗ್. ಮಾರ್ನಿಂಗ್ ಅಂದರೆ ನಾವು ಒಂದು ಬರ್ಡೇ ಇತ್ತು, ಹೊರಟಿದ್ದೆ ಲೇಟು 1 ಗಂಟೆಗೆ. ನೋಡಿ ಎಷ್ಟು ಮಳೆ ಅಂದರೆ ಮಳೆ ಬರ್ತಾ ಇದೆ. ಮತ್ತು ನಾವು ಪ್ರೈವೇಟ್ ಬಸ್ಸಲ್ಲಿ ಹತ್ತಿದ್ವಿ. ಹತ್ತಿದ ಮೇಲೆ ಪಾಪು ಕೂಡ ಮಲ್ಕೊಂಡ್ಳು. ನಮ್ಮ ಅಮ್ಮು ಕೂಡ ಅಲ್ಲೇ ಪಕ್ಕದಲ್ಲೇ ಕೂತಿದ್ದಾರೆ. ನಾನು ಕೂಡ ಎಷ್ಟು ಮಳೆ ಬರ್ತಾಯಿದೆ ಅಂದ್ಕೊಂಡು ನೋಡ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ವಿ. ಆಲ್ರೆಡಿ ಬರ್ಡೇ ಬಂದ್ಬಿಟ್ಟು ಫಿನಿಶ್ ಆಗಿತ್ತು ಫ್ರೆಂಡ್ಸ್. ಅವ್ರು ಬಂದ ತಕ್ಷಣ ಏನು ಇವಾಗೇ ಸ್ಟಾರ್ಟ್ ಮಾಡ್ತಾರೆ ಅಂದ್ಕೊಂಡು ಬಂದ್ರಾ ಅಂತ ಕಾಮಿಡಿ ಮಾಡ್ತಾಯಿದ್ರು. ಆಲ್ರೆಡಿ ನಾವು ಬರೋದು ಲೇಟಾಗಿತ್ತು, ಯಾಕಂದರೆ ಮಳೆ ಫುಲ್ಲು ತಮಿಳ್ನಾಡಲ್ಲಿ ಗೊತ್ತೇ ಅಲ್ವಾ. ಹಾಗಾಗಿ ಸ್ವಲ್ಪ ಫಿನಿಶ್ ಆಗಿತ್ತು. ಅವ್ರ ರಿಲೇಷನ್ ಸ್ವಲ್ಪ ಜನ ಇದ್ದರು, ಅವರಲ್ಲಿ ಮಾತಾಡಿಸ್ಕೊಂಡು ಮತ್ತು ಬರ್ಡೇ ಪಾಪ ಅಪ್ಪ ಅಮ್ಮ ಅವ್ರ ಅಜ್ಜಿ ತಾತ ಅವರಲ್ಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲೇ ಇದ್ವಿ. ಲಾಸ್ಟ್ ನಾವೇ.
ಚೆನ್ನಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ಕೊಟ್ವಿ. ಮತ್ತು ನಾವು ಊಟಕ್ಕಂತ ಹೋದ್ವಿ ಫ್ರೆಂಡ್ಸ್. ನಾನ್ ವೆಜ್ಜು ಬಿರಿಯಾನಿ ಮತ್ತು ಚಿಕನ್ 65, ಜಾಮೂನು, ಮೊಟ್ಟೆ, ಚಿಕನ್ ಶೇರ್ವ ತುಂಬ ಚೆನ್ನಾಗಿತ್ತು. ಲಾಸ್ಟ್ ತನಕನೂ ನಾವು ಇದ್ವಿ ಅವ್ರ ಜೊತೆಯಲ್ಲಿ. ಲಾಸ್ಟಲ್ಲಿ ಹೋಗಿರೋದು, ಇನ್ನು ಲಾಸ್ಟ್ ತನಕನೂ ಅಲ್ಲೇ ಇದ್ವಿ ಮುಗ್ದಾದ್ಮೇಲೆ ಹೋದ್ಮೇಲೆ. ಮತ್ತು ಪಾಪು ಕೂಡ ಚೆನ್ನಾಗಿ ವಾಕ್ ಮಾಡ್ತಾಯಿದ್ಲು ಅಲ್ಲಿ. ಅವಳಿಗೆ ಹ್ಯಾಪಿ ಆಗಿಬಿಡ್ತು ಅಲ್ಲಿ ಬಲೂನ್ಸು ಅದೆಲ್ಲ ನೋಡಿಬಿಟ್ಟು. ಬಟ್ ಯಾರು ಕರೆದ್ರೂ ಹೋಗಿಲ್ಲ. ಅವರಪ್ಪ ವೀಡಿಯೋ ಮಾಡ್ತಾಯಿದ್ದಾರೆ, ಹಿಂದೆ ಹಿಂದೆನೇ ಓಡಿ ಬರ್ತಾ ಇದ್ದಾಳೆ. ಮತ್ತು ಫ್ರೆಂಡ್ಸ್, ಇಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ ತಮಿಳ್ನಾಡಲ್ಲಿ, ನಿಮಗೂ ಗೊತ್ತೇ ಇರುತ್ತೆ. ಅಲ್ಲಿ ನೋಡಿದ್ರೆ <clears throat> ಹೊಗೆ ಹೋಗೋ ಥರ ಇದೆ, ಏನೋ <clears throat> ಸ್ವರ್ಗದಲ್ಲಿ ಹೊಗೆ ಹೋಗುತ್ತಲ್ವ, ನಾವು ಮೂವಿಯಲ್ಲಿ ನೋಡ್ತೀವಲ್ವ, ಆ ಥರ ಹೋಗ್ತಾ ಇದೆ. ಝೂಮ್ ಮಾಡಿ ವಿಡಿಯೋ ಎತ್ತಿ ಅಂತ ಹೇಳಿದೆ, ತುಂಬ ಝೂಮ್ ಏನೂ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಮೋಡ ಹಿಂಗೆ ಹೋಗ್ತಾ ಇತ್ತಂದರೆ ಕೆಳಗಡೆನೇ ಸೂಪರಾಗಿತ್ತು. ನೆಕ್ಸ್ಟ್ ಇನ್ನು ಮನೆಗೆ ಕೂಡ ಬಂದ್ವಿ. ನಮ್ಮ ಪಾಪು ಬ್ಯಾಗ್ ಇಟ್ಕೊಂಡು ನಾನು ಅಂಗಡಿಗೆ ಹೋಗ್ತೀನಿ ಅಂತ ಎಲ್ರಿಗೂ ಬಾಯ್ ಮಾಡ್ತಾಯಿದ್ದಾಳೆ. ಅದು ತುಂಬ ಆ ಮನೆಯಲ್ಲಿ ಹೋದರೆ ನಮ್ಮ ಅತ್ತೆ ಮನೆಗೆ ಜಾಸ್ತಿ ಎಂಜಾಯ್ ಮಾಡ್ತಾಳೆ. <laughs> ಮತ್ತು ನಮ್ಮ ನಾದಿನಿ ಮಗು ಕೂಡ ಇತ್ತು, ಅವ್ರ ಜೊತೆ ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ಲು. ನೆಕ್ಸ್ಟು ನಾವು ಮಂಡೇ ಮಧ್ಯಾಹ್ನ ಆರ್ಕಾಡ್ ಅಂತ ಇದೆ, ಅಲ್ಲಿ ಫಿಶ್ ಶಾಪಿಗೆ ಹೋದ್ವಿ. ಫಿಶ್ ತೊಗೊಬರೋಣ ಅಂತ ಹೇಳ್ಬಿಟ್ಟು. ಮತ್ತು ಇನ್ನು ಬೇರೆ ರೇಷನು ತೊಗೊಂಬರ್ಬೇಕಿತ್ತು. ನಾವು ಯಾವಾಗೂ ಹೋದಾಗ ಸ್ವಲ್ಪ ಮಸಾಲೆ ಐಟಮೆಲ್ಲ ಅಲ್ಲಿ ತೊಗೊಬರ್ತೀವಿ. ಹಾಗೆ ಹೋಗ್ತಾ ಫಿಶ್ ತೊಗೊಂಡು ಹೋಗ್ಬಿಡೋಣ ಅಂತ ಫಸ್ಟು ಫಿಶ್ ಶಾಪ್ಗೆ ಹೋದ್ವಿ. ತುಂಬ ದೊಡ್ಡ ಮಾರ್ಕೆಟ್ ಫ್ರೆಂಡ್ಸ್, ನಾನು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಎಲ್ಲ ಥರ ಫಿಶು ಸಿಗುತ್ತೆ, ಬಟ್ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಸಿಗುತ್ತೆ. ಅದು ಕೂಡ ಕಟ್ ಮಾಡಿಸ್ಕೊಂಡ್ವಿ ಫ್ರೆಂಡ್ಸ್. ಕಟ್ ಮಾಡಿಸ್ಕೊಂಡು ಮತ್ತು ಅಲ್ಲಿ ಕ್ಯಾಟ್ ಫಿಶ್ ಕೂಡ ಇತ್ತು. ಅದು ಜಂಪ್ ಮಾಡ್ತಾಯಿತ್ತು ಮೇಲೆ. ಎಷ್ಟು ಹೈಟಲ್ಲಿ ಜಂಪ್ ಮಾಡುತ್ತಂದರೆ ಭಯ ಆಗೋಯ್ತು. ಪಾಪು ಕೂಡ ಅದನ್ನು ನೋಡಿ ಮೀನು ಮೀನು ಅಂತ ಹೇಳಿ ಕೈ ತೋರಿಸಿ ಆಟ ಆಡ್ತಾಯಿದ್ಲು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಫಿಶ್ ಎಲ್ಲ ತಿಂದ್ಕೊಂಡು ಸಂಜೆ 5 ಗಂಟೆ ಟ್ರೈನಿಗೆ ಬಂದ್ವಿ. ಬಂದಾದಮೇಲೆ ಬ್ಯಾಂಗ್ಳೂರಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬೈಕಿತ್ತು, ಬೈಕಲ್ಲಿ ಬರೋಕ್ಕಾಗಿಲ್ಲ, ಮಳೆ ಬರ್ತಾಯಿತ್ತು. ಹಾಗಾಗಿ ಆಟೋ ಬುಕ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಮಳೆ ಅಂದರೆ ನಾವು ಬಂದು ಇಳಿದ ತಕ್ಷಣ ಫುಲ್ಲು ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಅಷ್ಟು ಮಳೆ ಎಲ್ಲ ಹೇಗಿದೆ ಅಂದರೆ ವಾತಾವರಣ ನೈಟು ಒಂದು 2 ಗಂಟೆ 3 ಗಂಟೆಗೆ ರಾತ್ರಿ ಕತ್ತಲಾಗಿರುತ್ತಲ್ಲ, ಆ ಥರ ಇತ್ತು. ಅಷ್ಟು ಮೋಡ ಕವ್ಕೊಂಡಿತ್ತು, ತುಂಬ ಮೋಡ ಆಗಿತ್ತು, ತುಂಬ ಬ್ಲ್ಯಾಕ್ ಆಗಿತ್ತು ಫ್ರೆಂಡ್ಸ್ ಕೈಯೆಲ್ಲ. ತುಂಬ ಭಯ ಆಗೋಯ್ತು, ಎಷ್ಟು ಮಳೆ ಬರುತ್ತಪ್ಪ ಅಂತ ಹೇಳ್ಬಿಟ್ಟು. ಬಟ್ ಮಾತಾಡಿಕೊಂಡೇ ಬರ್ತಾಯಿದ್ವಿ. ಪಾಪು ಕೂಡ ಮಲಗಿದ್ಲು.
ಹಾಯ್ ಫೋನ್ ಮಾತಾಡೋಣ. ಹಾಯ್ ಹೇಳ್ರ, ಹಾಯ್ ಹೇಳ್ತಾಳಮ್ಮು.
ನಾವ್ ಇವಾಗ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ಮನೆಗೆ ಬಂದಮೇಲೆ ಇದು ಟ್ರೈಪ್ಯಾಡ್ ಆರ್ಡ್ರ್ ಮಾಡಿದ್ವಿ ನಾವು. ಅದು ಬಂದುಬಿಟ್ಟು ಅವತ್ತು ಬಂದಿತ್ತು ಮಂಡೇ ಈವ್ನಿಂಗು. ಅದರಲ್ಲೇ ನಾನು ಈ ವಿಡಿಯೋನ ಎತ್ತಿರೋದು. ಅದಕ್ಕೆ ಆ್ಯಪಿಗೆ ಎಷ್ಟು ದೂರ ಡಿಸ್ಟೆನ್ಸಲ್ಲಿ ಕೂತಿದ್ದೀನಿ ನೋಡಿ, ಅದು ಚೆನ್ನಾಗಿ ಬಂದಿದೆ. ವಿಡಿಯೋ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye bye, take care.